ಶ್ರೀ ಗುರುಭ್ಯೋ ನಮಃ. ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಸಂಸಾರೈಕ ನಿಮಿತ್ತಾಯ ಸಂಸಾರ ನಿಧನಾಯ ಚ ನಮಃ ಸಂಸಾರ ರೂಪಾಯ ನಿಸ್ಸಂಸಾರಾಯ ಶಂಭವೇ. ವೇದಿಕೆ ಮೇಲೆ ಹಿರುವ ಹಿರಿಯರಿಗೆ ಗೌರವದ ವಂದನೆಗಳನ್ನು ಸಲ್ಲಿಸಿ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಸಜ್ಜನ ಬಂಧುಗಳೇ, ಬಹಳ ಧನ್ಯತೆಯ ಭಾವನನ್ನು ಆವರಿಸಿಕೊಂಡದ್ದು ಯಾಕೆ ಅಂತ ಕೇಳಿದರೆ, ಧರ್ಮಚಾವಡಿಯಲ್ಲಿ ಧರ್ಮದೈವಗಳು ನೆಲೆಗೊಂಡು ಸಂಬಂಧಪಟ್ಟವರೆಲ್ಲರನ್ನೂ ಅನುಗ್ರಹಿಸುವ ಹೊತ್ತಿಗೆ ನಾವು ಎಲ್ಲೋ ಒಂದು ಕಡೆಯಲ್ಲಿದ್ದವರು ಈ ಜಾಗಕ್ಕೆ ಬಂದು ಕೈ ಮುಗಿದು ಹೋಗುವ ಭಾಗ್ಯವನ್ನು ಆ ಧರ್ಮದೈವಗಳು ನಮಗೂ ಕೊಟ್ಟರು ಅನ್ನುವ ಕಾರಣಕ್ಕೆ ನನಗೆ ಸಂತೋಷ ಇದೆ. ಅದರ ಜೊತೆ ಜೊತೆಗೆ ದೈವಾರಾಧನೆಯ ಬಗ್ಗೆ ಸುದೀರ್ಘವಾಗಿ ಮಾತನಾಡುವುದಕ್ಕೆ ಅಲ್ಲ, ನಿಮ್ಮ ಕುಟುಂಬಕ್ಕಾಗಲಿ ಈ ಸಮಾಜಕ್ಕಾಗಿ ಹೇಳುವುದಕ್ಕಂತಲೇ ಕೆಲವರನ್ನು ದೇವರು ನಿಮ್ಮ ಕುಟುಂಬದಲ್ಲಿ ಸೃಷ್ಟಿ ಮಾಡಿದ್ದಾರೆ. ನವೀನ್ ಶೆಟ್ಟರಿದ್ದಾರೆ. ಇವತ್ತು ಮತ್ತೊಬ್ಬರು ವಿದ್ವಾಂಸರು ಅವರ ಮಾತುಗಳನ್ನು ಅನೇಕ ಬಾರಿ ನಾನು ವಿಡಿಯೋಗಳಲ್ಲಿ ಕೇಳಿದ್ದೇನೆ. ಉಪಾಧ್ಯಾಯರ ಮಾತುಗಳು ಅದೆಷ್ಟು ಭಾವಪೂರ್ಣವಾಗಿತ್ತು ಅಂತಂದ್ರೆ, ದೇವರನ್ನು ಮನುಷ್ಯ ಹೇಗೆ ಪ್ರೀತಿಸಬೇಕು ಅಂತ. ದೇವರು ಅಂದ್ರೆ ಭಯದ ಪ್ರತೀಕ ಅಲ್ಲ, ದೇವರು ಪ್ರೀತಿಯ ಸಂಕೇತ ಅಂತ ಹೇಳ್ತಾ, ದೇವರು ಮತ್ತೆ ಭಕ್ತರ ಸಂಬಂಧಗಳು ಹೇಗಿರಬೇಕು, ಮನುಷ್ಯ ಮಾಧವನಾಗುವ ಬಗೆ ಹೇಗೆ ಅನ್ನೋದರ ಬಗ್ಗೆ ತುಂಬಾ ಚೆನ್ನಾಗಿ ಅವರು ಮಾತನಾಡ್ತಾರೆ. ಆ ಎಲ್ಲ ಮಾತುಗಳನ್ನು ಕೇಳುವ ಭಾಗ್ಯವನ್ನು ಇವತ್ತು ದೇವರು ನಿಮ್ಗೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾನು ನೆನಪಿಸಿಕೊಳ್ಳಬೇಕಾದ ಒಂದೆರಡು ಸಂಗತಿಗಳನ್ನಷ್ಟೇ. ಹಿರಿಯರು ಯಾವತ್ತೂ ಹೇಳ್ತಾ ಬಂದರು ಏನು ಅಂತಂದ್ರೆ, ಸಜ್ಜನರ ಸಂಗವದು ಹೆಜ್ಜೆಯನ್ನು ಸವಿದಂತೆ. ಒಳ್ಳೆಯವರ ಒಡನಾಟ ಮಾಡಬೇಕು, ಅದರಲ್ಲಿ ಸ್ವಾದ ಇರುತ್ತದೆ. ಸಂಘರ್ಷವೋ ಸಾಮರಸ್ಯವೋ ನಮ್ಮ ಬದುಕಿನಲ್ಲಿ ಸಿಕ್ಕುವುದಾದರೆ ಸಜ್ಜನರ ಜೊತೆ ಸಿಗಬೇಕಂತೆ, ಅದರಿಂದ ನಮ್ಗೆ ಒಳಿತಾಗ್ತದೆ. ಈ ಮಾತನ್ನು ಯಾಕೆ ನೆನಪು ಮಾಡಿಕೊಳ್ಳಬೇಕು ಅಂತಂದ್ರೆ, ನವೀನ್ ಶೆಟ್ಟರಂತಹ ಒಬ್ಬ ಹೃದಯ ಶ್ರೀಮಂತನನ್ನು, ದೈವ ಭಕ್ತನನ್ನು ದೇವರು ನಿಮ್ಮ ಕುಟುಂಬಕ್ಕೆ ಕೊಟ್ಟಿದ್ದಾರೆ. ಇಂತಹ ದೊಡ್ಡ ಪರಂಪರೆಯಲ್ಲಿ ಹುಟ್ಟಿ ಬಂದದ್ದು ಅವರ ಸೌಭಾಗ್ಯವಾದರೆ ಅಂಥವ್ರನ್ನು ಪಡ್ಕೊಂಡದ್ದು ನಿಮ್ಮ ಸೌಭಾಗ್ಯ ಅಂತ ನಾನು ಹೇಳಬೇಕದನ್ನು. ಅವರು ಮುಂಭಾಗದಲ್ಲಿದ್ದಾರೆ ಅನ್ನುವ ಕಾರಣಕ್ಕಲ್ಲ, ಅದರಿಂದ ಆಚೆಗೆ ನಾವೆಲ್ಲ ಇನ್ನೂ ವೇದಿಕೆಯನ್ನು ದೂರದಿಂದ ಕುಳಿತು ನೋಡ್ತಾ ನೋಡ್ತಾ ಅಲ್ಲೆಲ್ಲೋ ವೇದಿಕೆಯ ಪಕ್ಕಕ್ಕೆ ಬರ್ತಾ ಇರುವ ಕಾಲಕ್ಕೆ ಅವರು ಸಾವಿರಾರು ಕಾರ್ಯಕ್ರಮಗಳನ್ನು ಪೂರೈಸಿ ಬಂದವರು. ಸಣ್ಣವರಾದಂತಹ ನಮ್ಮನ್ನು ವೇದಿಕೆ ಹತ್ತಿಸಿ ಹಿರಿಯರಾದ ಅವರು ಬದಿಯಲ್ಲಿ ಕುಳಿತು ನಾವು ಮಾತಾಡುತ್ತಾ ಇರುವಂತಹ ತೊದಲು ಮಾತುಗಳಿಗೆ ಚಪ್ಪಾಳೆ ಕೊಟ್ಟು ನಮ್ಮನ್ನು ಸಮಾಜಕ್ಕೆ ದೊಡ್ಡವರು ಅಂತ ತೋರಿಸಿದ್ರಲ್ಲಿ ನವೀನ್ ಶೆಟ್ಟರು ಒಬ್ಬರು. ನಾನು ಅದನ್ನು ಯಾವತ್ತೂ ಹೇಳುತ್ತೇನೆ. ಅದನ್ನು ಅವರ ಶ್ರೀಮತಿ ಅಕ್ಷತಾ ಅವರ ಹತ್ರ ನಾನು ಹೇಳಿದ್ದೆ, ನವೀನ್ ಅಂದ್ರೆ ನಮ್ಮ ಪಾಲಿಗೆ ದೇವಮಾನವ ಅಂತ. ಕಾರಣ ಇಷ್ಟೇ, ಬಹುಶಃ ಉತ್ಪ್ರೇಕ್ಷೆ ಅಂತ ಅನ್ನಿಸಬಹುದೇನೋ. ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರೊಂದು ಮಾತು ಹೇಳ್ತಾರೆ, ದೇವಮಾನವ ಅಂತಂದ್ರೆ ಯಾರಿಗೆ ಹೇಳಬೇಕು ಅಂತಂದ್ರೆ, ಯಾವ ಮನುಷ್ಯನು ದೇವರಾಗುವುದಕ್ಕೆ ಸಾಧ್ಯ ಇಲ್ಲ, ಆದರೆ ದೇವರ ಮತ್ತು ಮನುಷ್ಯನ ಸೇವೆ ಮಾಡುವುದರ ಮೂಲಕ ದೇವಮಾನವನಾಗಬಹುದು ಅಂತ ಅವರೊಂದು ಮಾತು ಹೇಳ್ತಾರೆ. ಆ ದೃಷ್ಟಿಯಿಂದ ಯೋಚಿಸಿದ್ರೆ ನವೀನ್ ಶೆಟ್ಟರ್ ಜೊತೆ ಮಾತನಾಡ್ತಾ ಅವರ ವೈಯಕ್ತಿಕ ವಿಚಾರಗಳ ಬಗ್ಗೆ ನಾನು ಅವರನ್ನು ಕೇಳಲಿಲ್ಲ. ಆದರೆ ಅವರ ಒಡನಾಟದಲ್ಲಿದ್ದವರಾಗ ಮಾತಾಡಿದಾಗಲೆಲ್ಲ ಸೋತವರಿಗೆ ಧೈರ್ಯವಾಗಿ, ನೊಂದವರಿಗೆ ಸಾಂತ್ವನವಾಗಿ, ಪ್ರೀತಿಯ ಹಸಿವಿನಲ್ಲಿದ್ದವರಿಗೆ ಪ್ರೀತಿ ಕೊಟ್ಟು ನಿಮ್ಮ ಪಾಲಿಗೆ ನಾನಿದ್ದೇನೆ ಅಂತ ಧೈರ್ಯ ಹೇಳಿದರ ಜೊತೆ ಜೊತೆಗೆ ಯಾವ ಹೆಸರು, ಖ್ಯಾತಿ, ಪ್ರಶಂಸೆಯನ್ನು ನಿರೀಕ್ಷೆ ಮಾಡದೆ ತನ್ನದಾದ ಸೇವೆಯನ್ನು ಸಮಾಜಕ್ಕೋ ಕುಟುಂಬಕ್ಕೋ ಮಾಡುತ್ತಾ ಬಂದರೆ ಒಂದು ಕಡೆಯಲ್ಲಿ ಮನುಷ್ಯನ ಸೇವೆ, ಇನ್ನೊಂದು ಕಡೆ ದೇವರ ಸೇವೆ ಮಾಡಿದವರನ್ನು ದೇವಮಾನವ ಅಂತ ಕರೀಬಹುದಾದರೆ ನನ್ನ ಅಂತರಂಗದಲ್ಲಿ ನಾನು ನವೀನ್ ಶೆಟ್ಟಿಗೆ ಕೊಟ್ಟ ಸ್ಥಾನ ಅದು ಸಾರ್ಥಕ ಅಂತ ನನಗನ್ನಿಸ್ತದೆ. ಬಂಧುಗಳೇ, ದೈವಾರಾಧನೆ, ಇದರ ಕಥೆಗಳು, ಈ ಶ್ರದ್ಧೆಯಿಂದ ತಾನು ಸಂಪಾದನೆ ಮಾಡಿದ ದುಡ್ಡನ್ನು ಕೋಟ್ಯಂತರ ರೂಪಾಯಿಗಳನ್ನು ದೇವರಿಗೆ ಕೊಟ್ಟು ದೈವಗಳಿಗೆ ಕೊಟ್ಟು ಸೇವೆ ಮಾಡುವ ಒಂದು ವರ್ಗ ಇಲ್ಲಿ ಇದ್ದರೆ, ಇನ್ನೊಂದು ಕಡೆಯಲ್ಲಿ ದೈವಾರಾಧನೆ ಇದೆಲ್ಲ ಮೂರ್ಖತನ, ಹುಂಬತನ, ಅದೆಲ್ಲ ಮೂಢನಂಬಿಕೆಗಳು ಅಂತ ಹೇಳುವ ಮೂರ್ಖ ಪರಂಪರೆ ಒಂದು ಕಡೆ ಇದೆ. ಏನೇ ಇರಲಿ, ಆದರೆ ಪರಂಪರಾನುಗತವಾಗಿ ಬಂದ ಧರ್ಮಾಚರಣೆಗಳು ಯಾವತ್ತೂ ನಮ್ಮ ಕೈ ಬಿಟ್ಟದ್ದಿಲ್ಲ. ಖ್ಯಾತ ಚಿಂತಕ ಶ್ರೀಕಾಂತ ಶೆಟ್ಟಿ ಅವರೊಂದು ಮಾತು ಹೇಳ್ತಾರೆ, ದೈವಕ್ಕೂ ಯಜಮಾನನಿಗೆ ಇರುವುದೊಂದು ನೂಲಿನ ಅಂತರ ಅಂತ. ಅದೇ ಮಾತನ್ನು ನವೀನ್ ಶೆಟ್ಟಿಯಲ್ಲಿ ಬಂದಾಗ ಹೇಳಿದ್ರು. ನನಗೆ ದೈವದ ಬಗ್ಗೆ ಹೆದರಿಕೆ ಇಲ್ಲ, ಅದರ ಅರ್ಥ ನಾನು ಏನು ಬೇಕಾದರೂ ಮಾಡ್ತೇನೆ ಅಂತಲ್ಲ. ದೈವದ ಬಗ್ಗೆ ಭಯ ಇಲ್ಲ, ದೈವದ ಬಗ್ಗೆ ಪ್ರೀತಿ ಇದೆ. ಯಾಕೆ ಅಂದ್ರೆ ದೈವ ಅಂದ್ರೆ ನನ್ನ ಪಾಲಿಗೊಬ್ಬ ಸ್ನೇಹಿತ, ನನ್ನ ಬಂಧು ಅನ್ನುವ ಭಾವ ನನಗಿದೆ ಅಂತ. ಬಹುಶಃ ಆ ಭಾವನೆ ನಮಗಿದ್ರೆ ಬದುಕು ಬಂಗಾರವಾಗುವುದಕ್ಕೆ ಬೇರೆ ಬೇಕಾಗಲಿಲ್ಲ. ನಮ್ಮಲ್ಲಿ ಒಬ್ಬರು ಶೀನ ಪೂಜಾರಿ ಅಂತ ಅವ್ರ ಮನೆಯಲ್ಲಿ ದೈವ ನಡೀ ದೈವದ ನೇಮ ನಡೀತದೆ ನವೀನಣ್ಣ. ರಾತ್ರಿ ಬೆಳಗ್ಗಿನವರೆಗೆ ನಡೀತಾರೆ. ಇವರು ರಾತ್ರಿ ಬಂದವರು ಎದುರುಗಡೆ ಕುರ್ಚಿಯಲ್ಲಿ ಕೂತಿರ್ತಾರೆ. ಬೆಳಗಾಗ್ತಾ ಒಂದು ನಾಲ್ಕೂವರೆ ಐದು ಗಂಟೆ ಆಗುವಾಗ ಅವರು ಅವರ ವೇಷಭೂಷಣ ಬದಲಾಗ್ತಾರೆ. ಒಂದು ಬೈರಾ ಸುಟ್ಟುಕೊಂಡು ಜಗಲಿಯಲ್ಲಿ ಎಲೆ ಅಡಿಕೆ ತಿಂತಾ ಇರ್ತಾರೆ. ದೈವ ಬಂದು ಯಜಮಾನ ಎಲ್ಲಿದ್ದಾನೆ ಅಂತ ಹುಡುಕಿದ್ರೆ ಇವರು ಅಲ್ಲೇ ಕೂತ್ಕೊಂಡಲ್ಲಿ ಹೇಳ್ತಾರೆ, ನೀನ್ ನಿನ್ನ ಕೆಲಸ ಮುಂದುವರಿಸು, ಸುಮ್ಮನೆ ನನ್ಗೆ ಅಲ್ಲಿ ಬರ್ಲಿಕ್ಕೆ ಪುರುಸೊತ್ತಿಲ್ಲ, ನಿನ್ನ ಕತೆ ಕೇಳುವುದು ಯಾರು, ನನ್ಗೆ ಅಲ್ಲಿ ದನಕ್ಕಳೆ ಬಾಯಾರಿಕೆ ಕೊಡ್ಲಿಕ್ಕುಂಟು, ಕೆಲಸ ಉಂಟು, ಹಟ್ಟಿ ಕೆಲಸ ಉಂಟು ಅಂತ ದೈವಕ್ಕೆ ಬೈತಾರ ಅವರು. ಆದ್ರೆ ಆ ಮಾತಿನ ಹಿಂದಿರುವ ಪ್ರೀತಿ ಎಷ್ಟು ದೊಡ್ಡದು ಅಂತಂದ್ರೆ ಇವತ್ತಿನವರೆಗೆ ಅವರ ಮನೆಯಲ್ಲಿ ಅವರು ಮಾಡಿದ ಸಂಕಲ್ಪಗಳು ಸುಳ್ಳಾದದ್ದಿಲ್ಲ. ನಾವೆಲ್ಲ ಕೇಳುತ್ತೇವೆ, ಮಹಾತ್ಮರಿಗೆ ದೊಡ್ಡ ದೊಡ್ಡ ಪರಂಪರೆಯ ಕ್ಷೇತ್ರಗಳಲ್ಲಿ ನಾವು ಕೇಳ್ತೇವೆ, ಕ್ಷೇತ್ರದ ಯಜಮಾನ ನಡ್ಕೊಂಡು ಬಂದ್ರೆ ಅವನ ಹಿಂದೆ ಕ್ಷೇತ್ರದ ಸಾನ್ನಿಧ್ಯಗಳು ಬೆಂಗಾವಲಾಗಿ ಬರುತ್ತವೆ ಅಂತ. ನನಗಿವತ್ತು ಸಂತೋಷ ಏನು ಅಂದ್ರೆ, ದೈವಗಳ ಬಿಂಬವನ್ನಲ್ಲಿ ನೀವು ಪ್ರತಿಷ್ಠೆ ಮಾಡಿದ್ದೀರಿ. ಆ ದೈವಗಳ ಸಾನ್ನಿಧ್ಯದ ಒಂದು ಅಂಶವನ್ನು ಹೊತ್ತ ಪುಣ್ಯಾತ್ಮ ಇವತ್ತು ವೇದಿಕೆಯಲ್ಲಿ ಕೂತಿದ್ದಾರೆ. ಅವರ ಮುಂದೆ ನಾನು ಮಾತನಾಡುತ್ತೇನೆ ಅಂದ್ರೆ ನನ್ನ ಮಾತುಗಳಿಗೆ ಅವರು ಸಾಕ್ಷಿಯಾಗಿದ್ದಾರೆ ಅನ್ನುವ ಭಾವ ನನ್ನದು. ನಾನು ಹೇಳುವುದಿಷ್ಟೇ, ಶ್ರೀಕಾಂತ್ ಶೆಟ್ಟರ್ ಒಂದು ಕಥೆ ಹೇಳ್ತಿದ್ರು. ಭಂಡಾರ ಹೋಗಬೇಕಿದ್ರೆ ಎಲ್ಲ ಕರೆದು ಎಲ್ಲ ಹುಡುಗರ ಕೈಯಲ್ಲೇ ಒಂದೊಂದು ಕೊಟ್ರಂತೆ. ಎಲ್ಲ ಆಗಿ ಒಂದು ಪಂಜುರ್ಲಿದ್ದು ಕೊಡಬೇಕು, ಸಣ್ಣ ಹಂದಿಯ ವಿಗ್ರಹ ಅದು, ಅದೊಂದು ಹುಡುಗನ ಕೈಯಲ್ಲಿ ಕೊಟ್ಟಿದ್ದಾರೆ. ಹೋಗಿ ಎಲ್ಲ ಭಂಡಾರ ಹೋಗಿ ಆಗಿದೆ, ಅಲ್ಲಿ ಕೊಡಿಯಡಿಯಲ್ಲೆಲ್ಲ ಇಟ್ಟಾಗಿ ತಿರುಗಿ ನೋಡುವಾಗ ಪಂಜುರ್ಲಿದ್ದು ಎಲ್ಲಿ ಉಂಟು ಅಂತ ಕೇಳುವಾಗ ಹಿಡ್ಕೊಂಡ ಹುಡುಗನನ್ನು ಹುಡುಕಿದ್ರೆ ಅವ ಅದನ್ನು ಬರ್ಮುಡದ ಕಿಸೆಯ ಚಡ್ಡಿಯೊಳಗೆ ಹಾಕೊಂಡು ಮೊಬೈಲಲ್ಲಿ ಮಾತಾಡ್ತಿದ್ದಂತೆ. ಯಾಕೆ ಅಂತಂದ್ರೆ ಇವತ್ತಿನ ಯುವ ಜನತೆಗೆ ಇರುವ ಶ್ರದ್ಧೆ ಯಾವ ಹಂತದ್ದು ಅಂತ ನಾನು ಯೋಚನೆ ಮಾಡಿದ್ದಷ್ಟೇ. ಹಾಗಿದ್ರೆ ಈ ಕಥೆಗಳನ್ನೆಲ್ಲ ಇಂತಹ ಒಂದು ಕೌಟುಂಬಿಕ ಜೀವನದಲ್ಲಿ ಇವತ್ತೊಂದು ಸಾರ್ವಜನಿಕವಾಗಿ ನಡೆಯುವ ದೈವಾರಾಧನೆಯ ವ್ಯವಸ್ಥೆಯ ಹಾಗೆ ಒಂದು ಕುಟುಂಬದವರು ಸೇರಿ ನೀವು ನಡೆಸ್ತಾ ಇದ್ದೀರಿ. ಮಕ್ಕಳಿಗೆ ಹೇಳುವಂತಹ ಪ್ರಯತ್ನ ನೀವು ಮಾಡ್ತೀರಾದ್ರೆ ಬಹುಶಃ ಇಲ್ಲಿ ಕುಳಿತ ಪುಟ್ಟ ಮಕ್ಕಳು ನಾಳೆ ಮುಂದೊಂದು ದಿನ ಇಂತಹ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ನಡೆಸುವುದಕ್ಕೆ ಆ ಧರ್ಮದೈವಗಳು ಪ್ರೇರಣೆ ಕೊಡಲಿ ಅನ್ನುವುದೇ ನಮ್ಮೆಲ್ಲರ ಪ್ರಾರ್ಥನೆ ಕೂಡ. ಇನ್ನು ನನಗೆ ಅತ್ಯಂತ ಖುಷಿ ಕೊಟ್ಟದ್ದೇನು ಅಂತಂದ್ರೆ, ಉಪಾಧ್ಯಾಯರ ಯಾವಾಗಲೂ ಒಂದು ಜಾಗಕ್ಕೆ ಬಂದಾಗ ಒಳ್ಳೆಯ ವಿಚಾರಗಳು ಕೆಟ್ಟ ವಿಚಾರಗಳು ಏನು ಕೇಳಿ ಬಂದರೂ ಕೂಡ ಅದು ಯಾರೋ ಹೇಳಿದ್ದಾರೆ, ನಾನು ಕೇಳಿದ್ದೇನೆಲ್ಲ, ಅವರು ಕೇಳಿಸಿದ್ದಾರೆ ಅಂತ ನನ್ಗನ್ನಿಸುವುದು. ಯಾಕೆ ನವೀನಣ್ಣ ಅದನ್ನೇ ಹೇಳಿದ್ರು ಬಂದ ತಕ್ಷಣ. ನಾನು ಹೇಳಿದೆ ಅವರ ಹತ್ರ, ವಿಷಯ ಗೊತ್ತಾಯ್ತು, ನಿಮ್ಮ ಮುಖ ನೋಡಿ ಹೋಗುವ ಬಂದೆ ಅಂದ್ರೆ ನನ್ನ ಮುಖ ನೋಡ್ಲಿಕ್ಕೆ ನೀವು ಬಂದದ್ದಲ್ಲ, ನೀವು ಬರಬೇಕು ಅಂತ ಅವ್ರು ಕರೆಸ್ಕೊಂಡಿದ್ದಾರೆ ಅಂತ. ಆ ಮಾತನ್ನು ಒಪ್ಪಿ ಆಡುವುದಾದರೆ, ಇಲ್ಲಿ ಬಂದಾಗ ಒಳ್ಳೆಯ ವಿಷಯ ಒಂದು ಶಾಲೆಯ ಸುದ್ದಿಯನ್ನು ಆಡಿದ್ರು. ಇಲ್ಲೆಲ್ಲ ಮುಚ್ಚಿ ಹೋಗಬೇಕಾದ ಶಾಲೆಯನ್ನು ಇದೇ ಕುಟುಂಬಕ್ಕೆ ಸಂಬಂಧಪಟ್ಟವರು ಮತ್ತೆ ತೆರೆದು ಒಂದಷ್ಟು ಮಕ್ಕಳಿಗೆ ವಿದ್ಯಾದಾನ ಮಾಡುತ್ತಾರೆ. ನಾನು ನಂಬಿಸಿಕೊಳ್ಳುವುದು, ಈ ಕ್ಷೇತ್ರದಲ್ಲಿ ನೀವು ನಂಬಿದಂತಹ ಧರ್ಮದೈವಗಳು ಕೇವಲ ಕುಟುಂಬವನ್ನು ಮಾತ್ರ ಉದ್ಧಾರ ಮಾಡಿದ್ದಲ್ಲ, ನಿಮ್ಮ ಕುಟುಂಬದ ಊರು ಮೂಲಕ ಊರನ್ನು ಉದ್ಧಾರ ಮಾಡುವ ಕೆಲಸವನ್ನು ಕೂಡ ಅವ್ರು ಮಾಡಿಸ್ತಾ ಇದ್ದಾರೆ. ಆ ಯೋಗ್ಯತೆ ನಿಮ್ಮ ಕುಟುಂಬದವರಿಗೆ ಕೊಟ್ಟಿದ್ದಾರೆ ಅನ್ನುವುದೇ ನನಗೆ ಸಂತೋಷದ ಸಂಗತಿ. ಇನ್ನೊಬ್ಬರ ಬಗ್ಗೆ ಮಾತಾಡ್ತಾ ಹೇಳಿದ್ರು, ಬಪ್ಪನಾಡಿನಲ್ಲಿ ಏನ್ ನಡೆಯಬೇಕು ಅಂದ್ರೆ ಅವ್ರು ಮುಂದಿರಬೇಕು. ಹಾಗಿದ್ರೆ ಒಮ್ಮೆ ಯೋಚನೆ ಮಾಡುವ, ನಮ್ಮ ಹಿರಿಯರು ನಂಬಿದಂತಹ ದೈವಗಳು ನಮಗೆ ಕೊಟ್ಟ ಸ್ಥಾನಮಾನ ಎಷ್ಟು ದೊಡ್ಡದು, ನಮ್ಮನ್ನು ಸಮಾಜಮುಖಿಯಾಗಿ ಬೆಳೆಯುವುದಕ್ಕೆ ಅವರು ಮಾಡಿದ ಅನುಗ್ರಹ ಎಷ್ಟು ದೊಡ್ಡದು. ಹಾಗಿದ್ರೆ ಇಂತಹ ಒಂದು ಒಳ್ಳೆಯ ಪರಂಪರೆ ಮುಂದುವರಿಯುವುದಕ್ಕೆ ಧರ್ಮದೈವಗಳ ಅನುಗ್ರಹ ಇರಬೇಕು. ಅದರಿಂದ ಆಚೆಗೆ ಬಹುಶಃ ಹೀಗೆ ಆಮಂತ್ರಣವೇ ಇಲ್ಲದೆ ಬರುವ ಭಾಗ್ಯ, ಸಾವಿರ ಸಾವಿರ ಮಂದಿಗೆ ಈ ಜಾಗಕ್ಕೆ ಬರುವ ಭಾಗ್ಯ ಒದಗಿ ಬಂದರೆ ಅದನ್ನು ಸಂಭ್ರಮಿಸುವಂತಹ ಸೌಭಾಗ್ಯ ನಿಮ್ಮದು ಅಂತ ನಾನು ಭಾವಿಸ್ತೇನೆ. ಬಂಧುಗಳೇ, ವಿಚಾರ ಮುಂದೆ ಏನು ಹೇಗೆ ತುಂಬ ಮಾತುಗಳನ್ನು ಅವರು, ಮಾರ್ಗದರ್ಶನದ ಮಾತುಗಳನ್ನು ಅವರು ಆಡುತ್ತಾರೆ. ನನ್ನ ಪ್ರಾರ್ಥನೆ ಇಷ್ಟೇ. ಬಹುಶಃ ನಾನು ಅಡಿಗಡಿಗೆ ನನ್ನ ಧನ್ಯವಾದಗಳನ್ನು ಹೇಳಬೇಕಾದ್ದು ನವೀನ್ ಮತ್ತೆ ಅಕ್ಷತಾ ನವೀನ್ ಅವರಿಗೆ. ಬಹುಶಃ ಅವರಿವರು ಈ ಕುಟುಂಬಕ್ಕೆ ಸಂಬಂಧಪಟ್ಟವರು ಅಂತಂದಾಗ ನನಗೆ ಮತ್ತೆ ಮತ್ತೆ ಸಂಭ್ರಮ ಅನಿಸಿದ್ದೇನು ಅಂತಂದ್ರೆ, ಅವರ ಬದುಕಿನುದ್ದಕ್ಕೂ ಅವ್ರು ಮಾಡ್ತಾ ಬಂದ ಕೆಲಸಗಳು ಯಾವುದು ವೈಯಕ್ತಿಕವಾದದ್ದಲ್ಲ. ನನಗದು ನಾನು ಮತ್ತೆ ಮತ್ತೆ ಅವರ ಬಗ್ಗೆ ಮಾತಾಡಿದಾಗ ತುಂಬ ಮಾತಾಡಬೇಕು ಅಂತ ಅನ್ನಿಸುವುದು ಯಾಕೆ ಅಂತ ಕೇಳಿದರೆ, ಸ್ವಾರ್ಥವಿಲ್ಲದ ಕಾರ್ಯಗಳು. ಯಾಕೆಂದ್ರೆ ನನಗೆ ಗೊತ್ತಿದೆ, ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನನ್ನನ್ನು ಮಾತನಾಡಿಸಿ ಅವರು ಕೆಳಗೆ ಕೂತಿದ್ರು. ನಾನಿವತ್ತು ನಾನು ಹೇಳಿದ್ರಲ್ಲ ನಿರೂಪಕನಾಗಿ ಮಾತಾಡ್ತೇನೆ ಅಂತ, ನಾನು ನಿರೂಪಕನಾಗಿ ವೇದಿಕೆ ಮೇಲೆ ನಿತ್ಯ ಮಾತಾಡಬೇಕು ಅನ್ನೋದಕ್ಕೆ ಪ್ರೇರಣೆಯಾದದ್ದು ನವೀನವರ ಒಂದು ಮಾತು. ಅವ್ರು ಹೇಳ್ತಾರೆ, ಕಾರ್ಯಕ್ರಮ ನಿರೂಪಕರನ್ನು ಕೆಳಗೆ ಕೂರಿಸ್ತಾರೆ. ಇಲ್ಲ, ಕೆಳಗೆ ಕೂರಿಸುವುದಲ್ಲ, ವೇದಿಕೆ ಮೇಲೆ ನಿಂತು ಮಾತಾಡಬೇಕು ಯೋಗ್ಯತೆ ಅಂತ. ಆ ಮಾತು ಕೇಳಿದ ಮೇಲೆ ನಾನು ಇವತ್ತಿಗೆ ಆ ಮಾತಿಗೆ ಬದ್ಧನಾಗಿ ನನ್ನ ಹೆಜ್ಜೆಗಳನ್ನು ಇಡುತ್ತಾ ಬಂದಿದ್ದೇನೆ. ಇನ್ನೊಬ್ಬರು ಎಷ್ಟೇ ಸಣ್ಣವರಿರಲಿ ಅವರನ್ನ ಆ ಜಾಗದಲ್ಲಿ ನಿಂತು ಮಾತನಾಡಬೇಕು ಅಂತ ಹೇಳ್ತಾ ಬಂದಿದ್ದೇನೆ. ಅಂದ್ರೆ ತಾನು ಏರಿದ ಎತ್ತರಕ್ಕೆ ಅಹಂಕಾರಿಯಾಗದೆ, ಇನ್ನೊಬ್ಬನಲ್ಲಿರುವಂತಹ ದೌರ್ಬಲ್ಯವನ್ನು ಬೆಟ್ಟು ಮಾಡದೆ, ಅವನನ್ನು ತನಗಿಂತ ಎತ್ತರಕ್ಕೆ ಬೆಳೆಸುವುದರ ಮೂಲಕ ಸಂಭ್ರಮಿಸುವ ಮನಸ್ಸು ಇರುವಂತಹ ಪುಣ್ಯಾತ್ಮರು ನಿಮ್ಮ ಕುಟುಂಬದಲ್ಲಿದ್ದಾರೆ ಅನ್ನುವುದಕ್ಕೆ ನನಗೆ ತುಂಬಾ ಸಂತೋಷ ಇದೆ, ಅಭಿಮಾನ ಇದೆ. ಅದರರ್ಥ ನಾನು ಇಷ್ಟು ಮಾತನಾಡ್ತಾ ಇದ್ದೇನೆ, ಉಳಿದವರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಅಂದ್ರೆ, ಇನ್ನು ಉಳಿದವರು ಯಾರು ನವೀನರು ಅಥವಾ ಅವರಿಗಿಂತ ಹೆಚ್ಚು ಯೋಗ್ಯತಾ ಸಂಪನ್ನರು ಅಲ್ಲ ಅಂತ ಅರ್ಥ ಅಲ್ಲ. ನಿಮ್ಮ ಯೋಗ್ಯತೆಯ ಬಗ್ಗೆ ನನಗೆ ತಿಳಿವಿಲ್ಲ, ನನಗೆ ಗೊತ್ತಿರೋದು ಒಬ್ಬ ಮನುಷ್ಯ ಮಾತ್ರ.
ಆದರೆ ಇನ್ನೊಂದು ಗಾದೆಯ ಮಾತನ್ನೇ ಯೋಚನೆ ಮಾಡುವುದಾದರೆ, ಒಂದು ಪಾತ್ರೆಯಲ್ಲಿರುವ ಅನ್ನ ಬೆಂದಿದ ಅಂತ ನೋಡ್ಲಿಕ್ಕೆ ಎಲ್ಲ ಅಗಳು ಒತ್ತಬೇಕು ಅಂತ ಇಲ್ವಲ್ಲ. ಹಾಗಿದ್ರೆ ಒಂದು ಅಗಳು ಒತ್ತಿ ನೋಡಿ ಗೊತ್ತು ಆಗುವುದು ಅಂತಾದರೆ, ನವೀನ್ ಶೆಟ್ಟರೆ ಹೀಗಿರುವುದಾದರೆ ಅದಕ್ಕಿಂತ ಹಿರಿಯರಾದ ಅನೇಕ ಮಂದಿಯ ಬದುಕು ಹೇಗಿರಬಹುದು ಅನ್ನೋದು ನಾನು ಕಲ್ಪಿಸಬಲ್ಲೆ. ಹಾಗಾಗಿ ಹೇಳುವುದಿಷ್ಟೇ, ನವೀನ್ರು ಒಂದು ಕಡೆಯಲ್ಲಿ ಇಂತಹ ಕಾರ್ಯಗಳ ಮೂಲಕ, ಇನ್ನೊಂದೇನು ಅಂತಂದ್ರೆ ಅವರ ಸ್ವಾಭಿಮಾನ ಮತ್ತು ಅವರು ಮಾಡ್ತಾ ಬಂದ ಧರ್ಮ ಕಾರ್ಯಗಳು. ಇವತ್ತಿಗೆ ಒಂದು ಪ್ರಾರ್ಥನೆ ಮಾಡಿದ್ರು, ಅವರು ಹಾಡುವುದನ್ನು ಇವತ್ತು ನಾನು ಫಸ್ಟ್ ಕೇಳಿದ್ದು, ನಂಗೆ ತುಂಬಾ ಖುಷಿ ಅನ್ನಿಸ್ತು. ಅದರ ಜೊತೆಗೆ ದೈವಗಳಿಗೆ ಮಧು ಹೇಳುವ ಕೆಲಸವನ್ನು ಅವ್ರ ಮಧ್ಯದಲ್ಲಿ ಮಾಡ್ತಾರೆ. ಹಾಗಾದ್ರೆ ಒಂದು ಕಡೆಯಲ್ಲಿ ಧರ್ಮದೈವಗಳಿಗೂ ಭಕ್ತರಿಗೂ ನಡುವೆ ಸೇತುವಾಗಿ ಅವರ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಅವರ ಕುಟುಂಬದ ಪರಂಪರೆಯ ಕಥೆಯನ್ನೆಲ್ಲ ಈಗಷ್ಟೇ ಒಂದಿಷ್ಟು ಹೊತ್ತು ನಾನು ಮಾತನಾಡಿದ್ದೇನೆ. ಅದರ ಜೊತೆಗೆ ಅವರ ಶ್ರೀಮತಿಯವರು ಬಹುಶಃ ಧಾರ್ಮಿಕವಾದ ಸಾಂಸ್ಕೃತಿಕವಾದ ಕಾರ್ಯಕ್ರಮಗಳಲ್ಲಿ ತೊಡಗಿಸಿ ಸಾವಿರಾರು ಮಕ್ಕಳಿಗೆ ವಿದ್ಯಾದಾನ ಮಾಡಿ, ತನ್ನ ವಿದ್ಯಾರ್ಥಿಗಳು ಬೆಳೆಯಬೇಕಿದ್ರೆ ಇನ್ಯಾರ ಮಕ್ಕಳು ಬೆಳೆಯುವುದಲ್ಲ, ನನ್ನ ಮಗುವೇ ವೇದಿಕೆಯಲ್ಲಿದೆ ಅನ್ನುವಂತಹ ಸಂಭ್ರಮಿಸಿದಂತಹ ಮಾತೃವಾತ್ಸಲ್ಯ ಉಂಟಲ್ಲ, ಅಂತಹ ತಾಯಿ ಮನಸ್ಸಿನ ಮಗಳನ್ನು ನಿಮ್ಮ ಈ ಮನೆತನದಲ್ಲಿ ದೇವರು ಕಾಣಿಸಿದ್ದಾರೆ ಅನ್ನುವುದಕ್ಕೂ ಕೂಡ ನಾವು ಸಂತೋಷ ಪಡಬೇಕು. ಹಾಗಾಗಿ ನಾನೊಬ್ಬ ನವೀನ್ ಶೆಟ್ಟರ ಕುರಿತಾದ ಅಪಾರ ಗೌರವವುಳ್ಳವನಾಗಿ ನಿಮ್ಮ ಕುಟುಂಬದ ಎಲ್ಲರ ಕುರಿತಾದ ಅಭಿಮಾನದಿಂದ ನನ್ನ ಇಷ್ಟದೇವರಲ್ಲಿ ಪ್ರಾರ್ಥಿಸುವುದಿಷ್ಟೇ, ನಿಮ್ಮ ಕೌಟುಂಬಿಕವಾದ ಸಾಮರಸ್ಯ ಹೀಗೇ ಇರಲಿ. ಅಲ್ಲಿ ನೋಡಿದ ಫಲಕ, ಲಕ್ಷ ಲಕ್ಷಾಂತರ ರೂಪಾಯಿಗಳನ್ನು ಈ ಕ್ಷೇತ್ರದ ಜೀರ್ಣೋದ್ಧಾರಕ್ಕಾಗಿ ನೀವು ಕೊಟ್ಟಿದ್ದೀರಿ. ನನಗೆ ಅನ್ಯಥಾ ಭಾವಿಸಬೇಡಿ. ಒಬ್ಬರು ಸ್ವಾಮೀಜಿಯವರೊಂದು ಮಾತು ಹೇಳಿದ್ರು, ದೂರದ ಬೊಂಬೈಗೆ ಹೋಗ್ತಾರೆ, ಏನೋ ಮಾಡಿ ದುಡ್ಡು ಕೊಡ್ತಾರೆ, ಮಾಡ್ತಾರೆ, ಬಂದು ಇಲ್ಲಿ ಧರ್ಮ ಇಲ್ಲಿ ಯಾವುದಕ್ಕೋ ಕೊಟ್ಟು ದೇವಸ್ಥಾನ ಕಟ್ಟುತ್ತಾರೆ ಅಂತ. ಆ ಮಾತಿಗೆ ನನ್ನ ಪ್ರಬಲ ವಿರೋಧ ಇದೆ. ಖಂಡಿತ ಆ ಸ್ವಾಮೀಜಿಯವರು ಸಿಕ್ಕಿದಾಗ ನಾನು ಖಂಡಿತ ಅವರಿಗೆ ತಿರುಗಿ ಆ ಮಾತನ್ನು ಹೇಳಿಯೇ ಹೇಳುತ್ತೇನೆ. ಯಾಕೆ ಅಂತಂದ್ರೆ, ನಮ್ಮಲ್ಲೊಬ್ಬರು ಕೃಷ್ಣಮೂರ್ತಿ ಮಂಜರು ಅಂತ ಇದ್ದಾರೆ, ಮಾರಣಕಟ್ಟೆಯವರು ಧರ್ಮಾತ್ಮ. ಅವರೊಂದು ಮಾತು ಹೇಳಿದ್ರು ಆವತ್ತು, ಕಡು ಬಡತನದ ಕಾಲದಲ್ಲಿ ಕೆಲವರಿಗೆ ಮಧ್ಯದ ಮೂರು ಬೆರಳು, ಕೆಲವರಿಗೆ ಹಣೆಗೆ ಹೋಯಿತು, ಮತ್ತೆ ಕೆಲವರದು ಲೋಟದೊಳಗೆ ಹೋಯಿತು ಅಂತ ಅವರೊಂದು ಮಾತು ಹೇಳುತ್ತಾರೆ. ಅಂದ್ರೆ ತುಂಬಾ ಬಡತನ ಇದ್ದಾಗ ಬದುಕಿಗೆ ಬೇರೆ ದಾರಿ ಇಲ್ಲ, ಹಣೆಗೆ ಹೋದದ್ದು ಯಾಕೆ ಅಂದ್ರೆ ಆಟಕ್ಕೆ ಸೇರಬೇಕಿತ್ತವ ಯಕ್ಷಗಾನಕ್ಕೆ, ಅಲ್ಲದಿದ್ರೆ ಹೋಟೆಲಲ್ಲಿ ಲೋಟ ತೊಳಿಲಿಕ್ಕೆ ಸೇರಬೇಕಿತ್ತು ಅಂತ ನಮ್ಗೆ ಗೊತ್ತಿದೆ. ಇವತ್ತಿಲ್ಲಿ ಕೋಟ್ಯಂತರ ರೂಪಾಯಿ ಕೊಟ್ಟವರು ಯಾರು ಆಗರ್ಭ ಶ್ರೀಮಂತರಲ್ಲ. ಹೊಟ್ಟೆಯ ಹಸಿವಿಗಾಗಿ ಊರು ಬಿಟ್ಟು ಹೋಗಿ ಅಲ್ಲೆಲ್ಲೋ ಮುಂಬೈಯಲ್ಲಿ ಫುಟ್ಪಾತಲ್ಲಿ ಮಲಗಿ ಬ್ರೆಡ್ ತಿಂದ್ಕೊಂಡು ಜೀವನ ಮಾಡಿ ಎಲ್ಲೋ ಹೋಟ್ಲಲ್ಲಿ ಲೋಟ ತೊಳೆದವರು ಹಗಲಿರುಳು ಶ್ರಮಿಸಿ ಇವತ್ತು ಕೋಟ್ಯಧಿಪತಿಗಳಾಗಿ ಕಷ್ಟದ ದಿನದಲ್ಲಿ ದೇವರು ನಮ್ಮನ್ನು ಕೈ ಬಿಡಲಿಲ್ಲ ಅನ್ನುವ ಕಾರಣಕ್ಕೆ ಇಂತಹ ಪುಣ್ಯಕ್ಷೇತ್ರಗಳನ್ನು ಕಟ್ಟುವುದಕ್ಕೆ ದಾನ ಮಾಡಿದರೆ ಅವರ ಯೋಗ್ಯತೆಯನ್ನು ನಾವು ಹಂಗಿಸುವುದು ಸರಿಯಲ್ಲ ಅಂತ ನನಗನ್ನಿಸ್ತದೆ. ಮೊನ್ನೆ ತುಂಬಾ ಖುಷಿ ಅನ್ಸುತ್ತೆ, ಈಗ ಇಲ್ಲೊಬ್ರು ಹೇಳಿದ್ರಪ್ಪ, ಅವ್ರನ್ನ ಪರಿಚಯ ಮಾಡಿಕೊಂಡು ಇವರು ನಮಗೆ ತುಂಬಾ ಸಹಕಾರ ಮಾಡಿದವರು ಅಂದಾಗ ಅವರೊಂದು ಮಾತು ಹೇಳಿದ್ರು, ನಾನು ಮಾಡಿದ್ದಲ್ಲ ನಮ್ಮದಲ್ಲೇ ಎಲ್ಲ ಎಲ್ಲ ದೈವಗಳದ್ದು ಅಂತ. ಅದಕ್ಕೆ ನವೀನ್ರು ಹೇಳಿದ್ರು, ಅವ್ರು ಮಾಡಿದ್ದಲ್ಲ ಅಂತ ಹೇಳ್ತಾರೆ, ಜುಮಾದಿ ಮಾಡಿಸಿದ್ದಾರೆ.
ಹಾಗಾದರೆ ದೇವರು ಕೊಟ್ಟದ್ದನ್ನು ತಿರುಗಿ ದೇವರಿಗೆ ಕೊಡುವ ಈ ಕಾಯಕಕ್ಕೆ ಪೂಜೆ ಅಂತ ಹೆಸರು. ದೇವರ ಕುರಿತಾದ ಪ್ರೀತಿಗೆ ಅದನ್ನು ನೀವು ಶ್ರದ್ಧೆಯಿಂದ ಮಾಡ್ತಾ ಬಂದಿದ್ದೀರಿ. ಮೊನ್ನೆ ಬಹುಶಃ ಕಾಪು ಮಾರಿಯಮ್ಮನ ಬ್ರಹ್ಮಕಲಶದ ದಿನ ಬಂಟ ಸಮುದಾಯದ ಅನೇಕರ ಜೊತೆ ಒಡನಾಡುವ, ಅವರ ಬದುಕಿನ ಕಥೆಯನ್ನು ಕೇಳುವಂಥ ಅವಕಾಶ ದೇವರು ಕೊಟ್ಟರು ನನಗೆ. ಆವತ್ತೊಬ್ಬರು ಕೂತ್ಕೊಂಡು ನನ್ನ ಪಕ್ಕದಲ್ಲಿ ಕೂರಿಸೊಂದು ಮಾತು ಹೇಳ್ತಾರೆ, ಶರ್ಮರ ಇವತ್ತು ನಾವು ಇಷ್ಟೆಲ್ಲ ಕೊಟ್ಟಿದ್ದೇವೆ ಬಂಟ ಸಮುದಾಯದವರು ಅಂತ. ಹೌದು, ಕೊಟ್ಟವರು ಶ್ರೀಮಂತರಿದ್ದಾರೆ, ಬಡವರಿದ್ದಾರೆ, ಸೋತವರಿದ್ದಾರೆ. ಎಲ್ಲಿವರೆಗೆ ಅಂತಂದ್ರೆ ನಮ್ಮವರು ದೈವ ದೇವರು ಅಂತ ನಂಬುದು ಎಲ್ಲಿವರೆಗೆ ಅಂತಂದ್ರೆ ತನ್ನಲ್ಲಿ ಇಲ್ಲದೆ ಇದ್ರೆ ಸಾಲ ಮಾಡಿಯಾದ್ರೂ ಆ ದೇವಸ್ಥಾನಕ್ಕೆ ಕೊಟ್ಟು ಆ ಕಾಲಕ್ಕೆ ದೇವರ ಸೇವೆ ಮಾಡಿದಂಥವ್ರು ನಮ್ಮಲ್ಲಿದ್ದಾರೆ ಅಂತ ಒಂದು ಮಾತಾಡಿದ್ರು. ಖುಷಿ ಅನ್ನಿಸ್ತು ನನಗೆ. ನಾವು ಕೈ ಸೋತಾಗಲೂ ದೇವರನ್ನು ಮರೆಯಲಿಲ್ಲ. ಯಾರೋ ಹೇಳಿದ್ರಂತೆ, ದೇವರು ನಮ್ಮ ಕೈ ಬಿಟ್ಟರು ನಾವು ದೇವರ ಕಾಲು ಬಿಡಬಾರದು ಅಂತ. ಹಾಗಾಗಿ ನಾವು ಸೋತು ಬಸವಳಿದಾಗ ಕೂಡ ನಮ್ಮನ್ನು ಕಾಣುವ ಧರ್ಮದೈವಗಳು ಕಾಪಾಡುತ್ತಾರೆ ಅನ್ನುವ ನಂಬಿಕೆಯಿಂದ ನೀವು ಜೊತೆಯಾಗಿದ್ದೀರಲ್ಲ, ನಿಮ್ಮ ಈ ನಂಬಿಕೆ ಅದು ಶಾಶ್ವತವಾಗಲಿ ಅನ್ನುವುದೇ ನಮ್ಮೆಲ್ಲರ ಪ್ರಾರ್ಥನೆ ಕೂಡ. ಅದರಿಂದ ಆಚೆಗೆ ಮೊನ್ನೊಂದು ದೈವಾರಾಧನೆಯ ಕಥೆಯನ್ನು ಕೇಳಬೇಕಿದ್ರೆ ದೈವ ಹೇಳ್ತಾ ಇತ್ತು ಶ್ರೀಮಂತನಿಗೆ, ಏನೂ ಇಲ್ಲ ಅಂತ ಕಣ್ಣೀರು ಹಾಕಿದೆ, ಆ ಕಾಲಕ್ಕೆ ನನ್ನದೊಂದು ಎಲೆಗಂಧ ಹಿಡ್ಕೊಂಡು ಹೋದವನು ನೀನು, ಆದರೆ ಇವತ್ತು ಬದುಕು ಹೇಗಿದೆ ಅಂತ ಅವನನ್ನು ದೃಷ್ಟಿಸಿ ನೋಡಬೇಕಿದ್ರೆ ಯಜಮಾನ ಗಳಗಳನೆ ಅಳುತ್ತಾನೆ. ಯಾಕೆಂದ್ರೆ ಒಂದು ಹೊತ್ತಿನ ಗಂಜಿಗೂ ಗತಿ ಇಲ್ಲದ ಮನುಷ್ಯ ಇವತ್ತು ಕೋಟ್ಯಧಿಪತಿಯಾಗಿ ದೇವರಿಗೆ ಬೆಳ್ಳಿ ಬಂಗಾರ ಕೊಡುವಾಗ ಆ ಭಾವನೆ ಹೇಗಿರಬಹುದು ಅನ್ನೋದನ್ನು ಯೋಚನೆ ಮಾಡಿ ನಮ್ಮ ಕಣ್ಣಾಲಿಗಳು ತೇವಗೊಳ್ಳುತ್ತವೆ. ಧರ್ಮಸ್ಥಳದ ಹೆಗ್ಗಡೆಯವರು ಒಂದು ಮಾತು ಹೇಳ್ತಾರೆ, ಏನು ಅಂತಂದ್ರೆ, ಯಾರು ದೈವವನ್ನು ನಂಬಿದಂತಹ ಭಕ್ತರು ಶ್ರೀಮಂತರಾದ ಹಾಗೆ ದೈವಗಳು ಶ್ರೀಮಂತವಾದವು ಅಂತ ಒಂದು ಮಾತು ಹೇಳ್ತಾರೆ. ಯಾಕೆಂದ್ರೆ ಆವತ್ತು ಅಲ್ಲೆಲ್ಲೋ ಕಬ್ಬಿಣದ ಕಡ್ಸಲೆ ಇಟ್ಟು ದೈವಕ್ಕೆ ಪೂಜೆ ಮಾಡಿದ್ರೆ ಅದನ್ನೇ ನಂಬಿದವನು ದೇವರು ಉದ್ಧಾರ ಮಾಡಿದಾಗ ಅದಕ್ಕೆ ಬಂಗಾರ ಮುಚ್ಚಿದ್ರು, ಬೆಳ್ಳಿ ಮುಚ್ಚಿದ್ರು, ಬಂಗಾರದ ಕವಚಗಳು ಬಂದವು, ಬೆಳ್ಳಿಯ ಅಣಿಗಳು ಬಂದವು, ಎಲ್ಲವೂ ಬಂದವು. ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಧರ್ಮದೈವಗಳು ನಮ್ಮಿಂದ ಪಡ್ಕೊಂಡಿದ್ದಾರೆ ಸತ್ಯ, ಆದರೆ ಕಷ್ಟ ಕಾಲದಲ್ಲಿದ್ದ ನಮ್ಮ ಪ್ರಾರ್ಥನೆಯನ್ನು ಕೇಳಿ ನಮಗೆ ಕೊಟ್ಟ ಶ್ರೀಮಂತಿಕೆಯ ಮೂಲಕ ದೈವಗಳು ಬೆಳಗುವುದಾದರೆ ದೈವಗಳು ಕೊಟ್ಟದ್ದನ್ನು ತಿರುಗಿ ಪಡ್ಕೊಂಡಿದ್ದಾರೆ ಅನ್ನುವುದಷ್ಟೇ ತಾತ್ಪರ್ಯ ಹೊರತು ನಾನು ಕೊಟ್ಟಿದ್ದೇನೆ ಅಂತ ಹೇಳುವುದಕ್ಕೇನೂ ಇಲ್ವಲ್ಲ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಮುಕ್ತಾಯವಾಗಿ ಮುಕ್ತಾಯದ ಹಂತಕ್ಕೆ ಹೇಳುವ ಒಂದೇ ಒಂದು ಮಾತೇನು ಅಂದ್ರೆ, ನೀವಿಷ್ಟು ಜನ ಸೇರಿದ್ದೀರಿ, ಇನ್ನಷ್ಟು ಜನ ಸೇರುವವರಿದ್ದಾರೆ. ಯಾರೋ ಲಕ್ಷಾಂತರ ರೂಪಾಯಿ ಕೊಟ್ಟಿದ್ದಾರೆ, ನಮ್ಮ ಹತ್ರ ದುಡ್ಡಿಲ್ಲ ಅನ್ನುವ ಭಾವನೆ ಬೇಡ. ಯಾರೋ ದೊಡ್ಡವರಿದ್ದಾರೆ, ನಾವು ಸಣ್ಣವರು ಅನ್ನುವ ಕಲ್ಪನೆ ಬೇಡ. ಯಾಕೆಂದ್ರೆ ಯಾವತ್ತೂ ನಾನು ಹೇಳ್ತಿರ್ತೇನೆ, ಆಕಾಶದಲ್ಲಿ ಸೂರ್ಯ ಇದ್ದಾನೆ, ಚಂದ್ರ ಇದ್ದಾನೆ, ನಕ್ಷತ್ರಗಳಿದ್ದಾವೆ. ಸೂರ್ಯನ ಬೆಳಕು ಚಂದ್ರನಿಗಲ್ಲ, ಸೂರ್ಯ ಚಂದ್ರನ ಬೆಳಕು ನಕ್ಷತ್ರಗಳಿಗಲ್ಲ. ಹಾಗಾಗಿ ಈ ಸಮುದಾಯದಲ್ಲಿ, ಈ ಕುಟುಂಬದಲ್ಲೂ ಕೂಡ ಕೆಲವರನ್ನು ದೇವರು ಸೂರ್ಯನ ಹಾಗೆ ಮಾಡಿದ್ದಾರೆ, ಕೆಲವರು ಚಂದ್ರನ ಹಾಗೆ ಮಾಡಿದ್ದಾರೆ, ಕೆಲವರು ನಕ್ಷತ್ರಗಳ ಹಾಗೆ ಮಾಡಿರಬಹುದು. ನಮಗಿರುವ ಬೆಳಕಿನಲ್ಲಿ ಆಕಾಶವನ್ನು ಚಂದಗಾಣಿಸುವುದಷ್ಟೇ ನಮಗೆ ಇರುವ ಕರ್ತವ್ಯ. ಮತ್ತೆ ಇಂತಹ ದೈವಗಳ ಸನ್ನಿಧಾನದಲ್ಲಿ, ದೇವರ ಸನ್ನಿಧಾನದಲ್ಲಿ ಮಾಡುವ ಕೆಲಸಕ್ಕೆ, ಸಣ್ಣ ಸಣ್ಣ ಕೆಲಸಕ್ಕೆ ಬಹಳ ದೊಡ್ಡ ಪುಣ್ಯ ಉಂಟಂತೆ. ಯಾಕೆ ಅಂದ್ರೆ ಅದಕ್ಕೊಂದು ಸುಂದರವಾದ ಕಥೆಯನ್ನು ಗುರುಗಳು ಹೇಳ್ತಿದ್ರು. ಏನು ಅಂತಂದ್ರೆ, ಒಂದು ದೇವಸ್ಥಾನದಲ್ಲಿ ಅರ್ಚಕರು ಬಾಗಿಲು ತೆಗಿಬೇಕಿದ್ರೆ ಮೊದಲು ಬಂದು ಯಾರೋ ರಂಗೋಲಿ ಹಾಕಿ ಹೋಗ್ತಿದ್ರಂತೆ, ಯಾರು ಅಂತ ಗೊತ್ತಿರಲಿಲ್ಲ. ಅರ್ಚಕರಿಗೆ ಆಶ್ಚರ್ಯ ಆಯಿತು. ಒಂದು ದಿವಸ ಅವರು ಕಾದು ಕೂತು ಬೆಳಿಗ್ಗೆ ಸದ್ದು ಆದ ತಕ್ಷಣ ಬಾಗಿಲು ತೆಗೆದು ನೋಡುತ್ತಾರೆ, ಊರಿನ ಮಹಾರಾಣಿ ರಂಗೋಲಿ ಹಾಕುತ್ತಾ ಇದ್ಲಂತೆ. ಅವಳು ಅರಮನೆಗೆ ಹೋಗಿ ತಿರುಗಿ ಮತ್ತೆ ದೇವಸ್ಥಾನಕ್ಕೆ ಬಂದಾಗ ಅರ್ಚಕರು ಕೇಳ್ತಾರೆ, ಅಲ್ಲಮ್ಮ ನೀನು ಮಹಾರಾಣಿ ಇದ್ದಿ, ಯಾಕೆ ಈ ಕೆಲಸ ಮಾಡಬೇಕು, ಕೆಲಸದವರಿಲ್ವಾ ಅಂತ. ಆಗ ಅವಳು ಹೇಳಿದ್ಲಂತೆ, ಏನಿಲ್ಲ ಅರ್ಚಕರ, ಇದು ನಾನೇ ಮಾಡಬೇಕು, ಯಾಕೆ ಅಂದ್ರೆ ನಾನಿವತ್ತು ಮಹಾರಾಣಿ ಆಗಿರುವಂಥದ್ದು ನನ್ನ ಎರಡನೆಯ ಜನ್ಮ. ಹಾಗಿದ್ರೆ ಮೊದಲೇನಾಗಿದ್ದೆ? ನಾನು ಮೊದಲೊಂದು ಹಕ್ಕಿ ಆಗಿದ್ದೆ. ಈ ದೇವಸ್ಥಾನದ ರಾಜಗೋಪುರದಲ್ಲಿ ಗೂಡು ಕಟ್ಟಿಕೊಂಡು ಬದುಕುತ್ತಾ ಇದ್ದೆ. ಇಲ್ಲೆಲ್ಲೋ ಹಾಕಿದ ನೈವೇದ್ಯ ತಿನ್ಲಿಕ್ಕೆ ಅಂತ ಹಾರಿ ಬರುವಾಗ ನನ್ನ ರೆಕ್ಕೆಯ ಗಾಳಿ ಬೀಸಿ ಗರ್ಭಗುಡಿಯ ಶಿಖರ ಸ್ವಚ್ಛ ಆಗುತ್ತಾ ಇತ್ತಂತೆ. ನನಗೆ ಗೊತ್ತಿಲ್ಲದ ಹಾಗೆ ನನ್ನ ರೆಕ್ಕೆಯ ಗಾಳಿ ಬೀಸಿ ಗರ್ಭಗುಡಿಯ ಶಿಖರ ಸ್ವಚ್ಛವಾದಂತಹ ಪುಣ್ಯದ ಬಲದಿಂದ ಹಕ್ಕಿಯಾಗಿದ್ದ ನಾನು ಮಹಾರಾಣಿಯಾಗಿ ಹುಟ್ಟಿದ್ದೇನೆ ಅಂತ ಅವಳ ಕಥೆ ಹೇಳಿದ್ಲಂತೆ. ಇದನ್ನು ಇಲ್ಲಿ ಯಾಕೆ ಹೇಳುವುದು ಅಂತಂದ್ರೆ, ಈ ಧರ್ಮದೈವಗಳ ಸನ್ನಿಧಾನದಲ್ಲಿ ಉಂಟಲ್ಲ, ಬಿದ್ದ ಒಂದು ಕಸ ಹೆಕ್ಕುವುದೋ, ಬಂದ್ ಬಂದು ಬಾಯಾರಿ ಬಂದವನಿಗೆ ಒಂದು ಲೋಟ ನೀರು ಕೊಡುವುದೋ, ಹಸಿದವನಿಗೆ ಅನ್ನ ಕೊಡುವುದೋ ಅಲ್ಲ, ಬಂದವನನ್ನು ಕೈ ಮುಗಿದು ಬನ್ನಿ ಅಂತ ಪ್ರೀತಿಯಿಂದ ಕರೆದ್ರೆ ನೆನಪಿರ್ಲಿ, ನಾವು ನಂಬಿದ ಧರ್ಮದೈವಗಳೇ ಯಾವುದೋ ಒಂದು ರೂಪದಲ್ಲಿ ಬಂದದ್ದೇ ಹೌದಾದರೆ ಆಗ ಆ ಧರ್ಮದೈವಗಳಿಗೆ ನೀರು ಕೊಟ್ಟ, ಅವರಿಗೆ ನೈವೇದ್ಯವನ್ನು ಬಡಿಸಿದ, ಅವರಿಗೆ ಕೈ ಮುಗಿದು ಅವರನ್ನು ಸ್ವಾಗತ ಮಾಡಿದ ಪುಣ್ಯ ಕುಟುಂಬದ ನಮ್ಮೆಲ್ಲರಿಗೂ ಒದಗಿ ಬರುತ್ತದೆ. ಆ ಕಾರಣದಿಂದ ಇಲ್ಲಿ ಮಾಡುವ ಸೇವೆಗಳು, ನೀವು ಮಾಡುವ ಎಲ್ಲ ಕರ್ತವ್ಯಗಳು ಅದು ಧರ್ಮದೈವಗಳ ಸೇವೆಯಾಗಿ ರೂಪುಗೊಳ್ಳುತ್ತದೆ. ಆ ಮೂಲಕ ನಿಮಗೊಳಿತಾಗಲಿ, ನಿಮ್ಮ ವಂಶ ವಲ್ಲರಿ ನಿರಂತರವಾಗಿ ಪಲ್ಲವಿಸಲಿ. ಇಂತಹ ನೂರು ನೂರು ತಲೆಮಾರು ತಲೆಮಾರುಗಳು ಮತ್ತೆ ಜೊತೆಯಾಗಿ ಆ ಸೇವೆಯನ್ನು ಮಾಡುವ ಭಾಗ್ಯ ಭಗವಂತ ನಿಮ್ಗೆ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸ್ತಾ, ಅಲ್ಲೆಲ್ಲೋ ಇದ್ದ ಯಾರು ಏನು ಅಂತ ಗೊತ್ತಿಲ್ಲದ ನನ್ನನ್ನು ಕರೆದು ಈ ವೇದಿಕೆಯಲ್ಲಿ ನಾಲ್ಕು ಮಾತುಗಳನ್ನು ಆಡುವುದರ ಮೂಲಕ ನನ್ನ ಮಾತುಗಳನ್ನು ಧರ್ಮದೈವಗಳ ಪದತಲಕ್ಕೆ ಸಮರ್ಪಿಸುವ ಭಾಗ್ಯವನ್ನು ಕೊಟ್ಟ ಎಲ್ಲ ಸಜ್ಜನ ಸಂದೋಹಕ್ಕೆ ಕೈಮುಗಿದು ತಲೆಬಾಗಿ ನನ್ನ ಮಾತಿಗೆ ಮಂಗಲ ಹೇಳುತ್ತೇನೆ. ನಮಸ್ಕಾರ.